ಕರ್ನಾಟಕ ಪ್ರದೇಶ ಜಾತ್ಯತೀತ ಜನತಾದಳ ಪಕ್ಷದ ರಜತ ಮಹೋತ್ಸವದ ಸಂಭ್ರಮ. ಕೆಜಿಎಫ್ ವಿಧಾನಸಭಾ ಕ್ಷೇತ್ರದ ಕೆಜಿಎಫ್ ನಗರದಲ್ಲಿ ನಮ್ಮ ಪಕ್ಷದ ರಜತ ಮಹೋತ್ಸವದ ಅಂಗವಾಗಿ ಭವ್ಯ ಜಾಥಾ ಮತ್ತು ಆಟೋ ರ್ಯಾಲಿ ನಡೆಯಿತು. ಡಾಕ್ಟರ್ ರಮೇಶ್ ಬಾಬು ವಿಎಂ ಅವರ ಅಧ್ಯಕ್ಷತೆಯಲ್ಲಿ ಪಕ್ಷದ ಅಪಾರ ಸಂಖ್ಯೆಯ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳಿಂದ ಕಾರ್ಯಕ್ರಮವು ತುಂಬಾ ಸ್ಮರಣೀಯ ಮತ್ತು ಉತ್ಸಾಹಭರಿತವಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಾಜಿ ಉಪಸಭಾಧ್ಯಕ್ಷರು ಹಾಗೂ ಕೋರ್ ಕಮಿಟಿ ಅಧ್ಯಕ್ಷರಾದ ಶ್ರೀ ಜೆಕೆ ಕೃಷ್ಣಾರೆಡ್ಡಿ, ಜೆಕೆ ಕೃಷ್ಣಾರೆಡ್ಡಿ, ಕೋಲಾರ ಜಿಲ್ಲಾ ಮಹಿಳಾ ಘಟಕ ಅಧ್ಯಕ್ಷೆ ಗಾಯತ್ರಿ ಎಂ ಮತ್ತು ಶ್ರೀ ಲಿಯೋ ಜೋಸೆಫ್, ಕೆಜಿಎಫ್ ಜೆಡಿಎಸ್ ಮುಖಂಡರು ಹಾಗೂ ಕೆಜಿಎಫ್ ಅಭ್ಯರ್ಥಿ ಡಾಕ್ಟರ್ ರಮೇಶ್ ಬಾಬು ವಿಎಂ ಸೇರಿದಂತೆ ಹಲವಾರು ಹಿರಿಯ ಮುಖಂಡರು ಭಾಗವಹಿಸಿದರು. ಪಕ್ಷದ ಏಕತೆ, ಶಕ್ತಿಯು ಮತ್ತು ಕರ್ನಾಟಕದ ಅಭಿವೃದ್ಧಿಯೆಡೆಗೆ ನಿಷ್ಠೆಯುಳ್ಳ ಜೆಡಿಎಸ್ ಕುಟುಂಬದ ಬಲವಾದ ಸಂಕಲ್ಪದ ಸಾಕ್ಷಿಯಾಯಿತು. ಈ ಮಹೋತ್ಸವ ಹಾಗೂ ಮುಂದಿನ 28ನೇ ಸಾಲಿನ ಚುನಾವಣೆಯಲ್ಲಿ ಡಾಕ್ಟರ್ ರಮೇಶ್ ಬಾಬು ವಿಎಂ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಪುಷ್ಪಮಾಲೆ ಹಾಕಿ ಹಾಗೂ ಕೆಜಿಎಫ್ ನಗರ, ಕೆಜಿಎಫ್ ಜನರ ಬೆಳವಣಿಗೆ ಉನ್ನತ ಯೋಜನೆಗಳನ್ನು ಹಮ್ಮಿಕೊಂಡು ಮುಂದಿನ ದಿನಗಳಲ್ಲಿ ಜನರ ಬೇಡಿಕೆಗಳನ್ನು ಪೂರೈಸುವುದಾಗಿ ಕೆಜಿಎಫ್ ಜನರ ಕುರಿತು ಮಾತನಾಡಿದರು. ಜಿಲ್ಲಾ ವರದಿ ಜಿ ಅಶ್ವಥ್, ತುಮಕೂರು.
ಎಲ್ಲ ಬಗೆಯ ಜನರಿಗೆ ಸಂವಿಧಾನಕ್ಕೆ ಮತ್ತು ಕಾನೂನಿಗೆ ಅನುಸಾರವಾಗಿ ನ್ಯಾಯವಾದದ್ದನ್ನೇ ಮಾಡುತ್ತೇನೆಂದು ದೇವರ ಹೆಸರಿನಲ್ಲಿ ಹಾಗೂ ಕನ್ನಡ ನಾಡಿನ ಜನತೆಯ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.